ಯಾರೂ ವಿದ್ಯೆಯಿಂದ ವಂಚನೆಗೆ ಒಳಗಾಗಬಾರದು, ಎಲ್ಲರೂ ಕೂಡ ಶಿಕ್ಷಣವಂತರಾಗಬೇಕು ಎಂದು ಶಿರಸಿಯಲ್ಲಿ ಅಕ್ಷರ ಸಂತ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಹರೇಕಳ ಹಾಜಬ್ಬ ಆಶಿಸಿದರು. ಬುಧವಾರ ನಗರದ ದುಂಡಶಿ ನಗರದಲ್ಲಿ ನೂತನವಾಗಿ ಆರಂಭಗೊಂಡ ಜಾಗೃತಿ ಫೌಂಡೇಶನ್ ಬಚ್ಪನ್ ಪ್ಲೇ ಸ್ಕೂಲ್ ಅನ್ನು ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳು ವಿದ್ಯೆಯಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಹಲವರ ಸಹಕಾರದೊಂದಿಗೆ ಶಾಲೆಯನ್ನು ತೆರೆದಿದ್ದನ್ನು ನೆನಪಿಸಿದ ಅವರು, ಮಕ್ಕಳು ವಿದ್ಯೆಯಿಂದ ವಂಚಿತರಾಗಬಾರದು, ಇಂದು ಅಂತಹ ಬಹುದೊಡ್ಡ ಶಾಲೆಯ ಉದ್ಘಾಟನೆ ಮಾಡಿರುವುದು ಖುಷಿಯಾಗಿದೆ ಎಂದು ಹೇಳಿದರು.
ವ್ಯಕ್ತಿ ಒಂದು ರೂಪಾಯಿ ಬೆಲೆ ಬಾಳುವ ಮನುಷ್ಯ ಅಲ್ಲ. ಆದರೆ ಇವತ್ತು ಎರಡು ಸಾವಿರ ಇಸ್ವಿ ಸೆಪ್ಟೆಂಬರ್ ಹದಿನಾರು ತಾರೀಕಿಗೆ ನನ್ನನ್ನೊಂದು ವಸಂತಿ ಕಾಂತರ ಒಂದು ಬೆಲೆ ಇತ್ತು. ಅವರು ನನ್ನ ನಾಲ್ಕು ಸೆಪ್ಟೆಂಬರ್ ಹದಿನಾರು ತಾರೀಕು ಒಂದು ವಸಂತ ಕಾಂತರ ಪತ್ರಿಕೆ, ಅದು ಕೂಡ I A S ಅಧಿಕಾರಿ ಅವರು ಪರಿಚಯ ಮಾಡಿಕೊಡು. ನನ್ನ ಮನೆಗೆ ಬರುವ ಶಿವಾನಂದ ಮೂರ್ತಿಯಿಂದ ಒಂದು ಜಿಲ್ಲಾ ಪಂಚಾಯತ್ ಸಿ ಒ ಇದ್ದರು, ಮಂಗಳೂರು ಜಿಲ್ಲಾ ಅಧಿಕಾರಿ ಜಿಲ್ಲಾ ಪಂಚಾಯತಿಯ ಸಿ ಒ ಇದ್ದರು.
ಸಿರ್ಸಲ್ಲಿದ್ರು ಅವರು.
ಅವರು ನನ್ನನ್ನು ಪರಿಚಯ ಮಾಡಿಕೊಟ್ರು. ಎಲ್ಲರನ್ನು ಬರೆಯುತ್ತಪ್ಪ, ಈ ಬಡವನನ್ನು ಬರೆಯಿ ಅಂತ. ಅವರು ಮಣ್ಣ ಮನೆಗೆ ಬರುವಾಗ ಶಿವಾನಂದ ಮೂರ್ತಿ ಹೇಳ್ತಾ ಆ ದಿವಸ ಏಳು ಎರಡು ಸಾವಿರ ನಾಲ್ಕು ಸೆಪ್ಟೆಂಬರ್ ಹದಿಮೂರು ತಾರೀಕಿಗೆ ನನ್ನ ಮನೆಗೆ ಬರುವಾಗ ಸಹ ಗಣ್ಯ ಆಗ್ತಾರೆ. ಇವತ್ತು ದೊಡ್ಡ ದೊಡ್ಡ ಕುರ್ಸೆಲ್ಲ ನನಗೆ ಸಿಗ್ತದೆ. ನನ್ನ ಮನೆಯಲ್ಲಿ ಒಂದು ಪ್ಲಾಸ್ಟಿಕ್ ನೂರು ರೂಪಾಯಿದ ಕುರ್ಸು ಇರಲಿಲ್ಲ. ಇದು ಇಪ್ಪತ್ತು ವರ್ಷ ಮುಂದಿನ ಕತೆ. ಅವರು ನಾಲ್ಕು ಮಂದಿ ಮೊನ್ನೆ ಯೋಗೀಶ್ವರ ವಿಜಯ ಕರ್ನಾಟಕ ಪತ್ರಿಕೆದ ಕಿರಣಿ ಅಂಕರ್ ಮತ್ತು ಲ್ಯಾನ್ಸಿ ಅವರು ನಾಲ್ಕು ಮಂದಿ ನನ್ನ ಮನೆಗೆ ಬರುವ ಒಂದು ರೂಪಾಯಿ ಒಂದು ಪ್ಲಾಸ್ಟಿಕ್ ಕುರ್ಸಿ ಇಲ್ಲ. ಆದ ಕಾರಣ ಆ ನಂತರ ಬೇರೆ ಬೇರೆ ನನ್ನನ್ನು ಅದೇ ವರ್ಷ ಎರಡು ಸಾವಿರದ ನಾಲ್ಕು ಸೆಪ್ಟೆಂಬರ್ ಹದಿನಾರು ತಾರೀಕು ಕಿತ್ತಳೆ ಬುಟ್ಟಿಯಲ್ಲಿ ಅರಳಿದ ಅಕ್ಷರಗಂತ ಒಂದು ಲೇಖನ ಮಾಡಿದ್ರು. ಅದೇ ವರ್ಷ ನನ್ನನ್ನು ಸಾಲ ಇತ್ತು, ಸರ್ಕಾರಿ ಶಾಲೆಗೆ ನಲವತ್ತು ಸೆನ್ಸು ಸಾಲ ನಾನು ಪರ್ಚೇಸ್ ಮಾಡುವಾಗ ಸಹ ಬಾಕಿ ಇತ್ತು. ಆ ಅದೇ ವರ್ಷ ಕನ್ನಡಪ್ರಭ ವರ್ಷದ ಅಕ್ತಿ ಮಾಡು Karnataka ಸರ್ಕಾರ ಜಿಲ್ಲೆ ರಾಜ್ಯೋತ್ಸವ ಕೊಟ್ಟು ಕನ್ನಡ ಹಬ್ಬದ ವರ್ಷದ ಮಾಡು ಬೇರೆ ಬೇರೆ ಪತ್ರಿಕೆ ನನ್ನನ್ನು ಮುಂದೆ ಹೋಯಿತು. ಎರಡು ಸಾವಿರ ನಾಲ್ಕು ಆರರಲ್ಲಿ ಕರ್ನಾಟಕ ಸರ್ಕಾರ ಇದೇ ರಾಮೇಶ್ವರ ಠಾಕೂರ್ ರಾಜ್ಯಗುಟ್ಟದಲ್ಲಿ ಚಾಕು ಸಿಗುತ್ತಿದ್ದು. ಎರಡು ಸಾವಿರ ಹದಿಮೂರರಲ್ಲಿ ಮೇಡಮ್ ಈಗಲೇ ಎರಡು ಸಾವಿರ ಎಂಟರಲ್ಲಿ C N I band award ಕೊಟ್ಟು ನನಗೆ ಐದು ಲಕ್ಷ ಕೊಟ್ಟು ಪುಂಡ್ರಾಜ್ ಜಿಲ್ಲಾಧಿಕಾರಿಗಳು ಅದನ್ನು ಒಂದು ಎಕರೆ ಮೂವತ್ತ ಮೂರುವರೆ ಸೆನ್ಸ್ ಕಳ ಸಾಡಿ ಬೇಡಿ ಮಾಡಿ ಎಣಪೆ ಅದೆಲ್ಲ ಕೊಂಜ ಆಗಿ ನನಗೆ ಮೂರು ಲಕ್ಷ ಕೊಟ್ಟು ಒಂದು ಎಕರೆ ಮೂವತ್ತು ಮೂರು ಸೆನ್ಸ್ ಸಾಲ ಕಟ್ಟಿ ನಾನು ಮಾಡಿದ್ದೇನೆ. ಇವತ್ತು ಕೂಡ ನಾನು ನನ್ನ ಮನೆಯಲ್ಲಿ ಹೆಂಡತಿ ಹುಷಾರ ನಲ್ವತ್ತು ದಿವಸ ಎಪ್ಪತ್ತು ದಿವಸ ಆಯಿತು. ನನ್ನ ಪುಣ್ಯಾತ್ಮರು ಫೋನ್ ಮಾಡಿ ಯನಪಾಯಲ್ಲಿ ಮೆಡಿಕಲ್ ಕಾಲೇಜ್ ಹೆಂಡತಿ ನಾನು ಹುಟ್ಟಿ ಅಲ್ಲಿ ಆರೋಗ್ಯ ಇಲ್ಲದ ಅಲ್ಲಿ ಇದ್ದೆ.
ರೋಟರಿ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ಸುಮನ್ ಹೆಗಡೆ ಮಾತನಾಡಿ, ವಿನೂತನವಾದ ಶಾಲೆ ಶಿರಸಿಯಲ್ಲಿ ಉದ್ಘಾಟನೆಗೊಂಡಿದ್ದು ಖುಷಿಯಾಗಿದೆ ಎಂದರು. ಬಚ್ಪನ್ ಫೌಂಡೇಶನ್ನ ಜನರಲ್ ಮ್ಯಾನೇಜರ್ ಶಾಹದ್, ಬಚ್ಪನ್ ಶಾಲೆ ಆಧುನಿಕ ಸೌಲಭ್ಯಗಳ ಜೊತೆ ಶಿಕ್ಷಣ ಕೊಡಲಿದೆ ಎಂದರು. ಯಕ್ಷಗಾನ ಕಲಾವಿದೆ ತುಳಸಿ ಹೆಗಡೆ ಶಿಕ್ಷಣ ಹಾಗೂ ಸಂಸ್ಕಾರ ನೀಡುವ ನೆಲೆ ಬಚ್ಪನ್ ಆಗಲಿ ಎಂದರು.
ಎಲ್ಲರಿಗೂ ನಮಸ್ಕಾರ. ಆ, ವೇದಿಕೆಯ ಮೇಲಿರುವಂಥ ಗಣ್ಯರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಹಿರಿಯರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ. ಮೊದಲನೇದಾಗಿ ಆ, ಈ ಬಚ್ಪನ್ ಸ್ಕೂಲ್ ನಮ್ಮ ಸಿರ್ಸಲ್ಲಿ ಓಪನ್ ಆಗಿರುವಂಥದ್ದು ನಮ್ಮ ಸಿರ್ಸಿಗೆ ಹೆಮ್ಮೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಅವಾಗ ಸುಮನ್ ಮೇಡಮ್ ಅವ್ರು ಹೇಳ್ದ ಹಾಗೇನೆ ನಮ್ಗೆಲ್ಲರಿಗೂ ಒಂದ್ಸಲ ಅನ್ಸೇ ಅನ್ಸಿದೆ, ಅಯ್ಯೋ ನನಗೆ ಅನ್ಸಿದೆ ನಾ ಟೂ ತೌಸಂಡ್ ನೈನಲ್ಲಿ ಹುಟ್ಟೋದು ನೈನ್ಟೀನಲ್ಲಿ ಹುಟ್ಟಿದ್ರೆ ಅಂತ. ಅಂದರೆ ಅಷ್ಟು ನಮಗೆ ಆ ಪ್ರಿವಿಲೇಜ್ ಇರಲಿಲ್ವಲ್ಲ ನಾ ಓದಬೇಕಾದ್ರೆ ಅಂತ. ಅಷ್ಟು ಚೆನ್ನಾಗಿ ಇಲ್ಲಿ ಆ, ಇದಿದೆ, ಅಂದರೆ ಅಷ್ಟು ವ್ಯವಸ್ಥಿತವಾಗಿದೆ. ಆ, ಹಾಗೆ ನನ್ನನ್ನು ಇಲ್ಲಿ ಕರೆಸಿ ಇಷ್ಟು ಒಳ್ಳೆಯ ಅವಕಾಶವನ್ನು ಕೊಟ್ಟಂತಹ ಎಮ್ ಎಸ್ ಶೆಟ್ಟಿ ಸರ್ ಅವರು ಹಾಗೂ ಅಂಜನಾ ಮೇಡಮ್ ಅವರು, ಅವರು ಅವ್ರು ಹೇಳಿದರು ನಮ್ಮ ಮನೆ ಮಗಳು ಅಂತ. ನೀವು ಯಾವತ್ತೂ ನಮ್ಮ ಮನದಲ್ಲಿದ್ದೀರಿ ಸರ್, ಯಾವತ್ತೂ ಕೂಡ. ಆ, ಹಾಗಾಗಿ ಈ ಅವಕಾಶಕ್ಕಾಗಿ ನಿಮ್ಗಿಬ್ಬರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ.
ಜಾಗೃತಿ ಫೌಂಡೇಶನ್ ಅಧ್ಯಕ್ಷ ಪ್ರೊಫೆಸರ್ ಎಂಎಂ ಹೆಗಡೆ ಬಕ್ಕಳ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಜಾಗೃತಿ ಫೌಂಡೇಶನ್ನ ಇತಿಹಾಸದಲ್ಲಿ ಇದೊಂದು ಮಹತ್ವಪೂರ್ಣ ದಿನವಾಗಿದೆ. ಹಣ್ಣನ್ನು ಮಾರಿ ಶಾಲೆಯನ್ನು ಕಟ್ಟಿದ ಹಾಜಬ್ಬ ಅವರು ಶಾಲೆಯನ್ನು ಉದ್ಘಾಟಿಸಿದ್ದಾರೆ ಎಂದು ಹೇಳಿದರು.
ಆ ಪಾಠವನ್ನ ಮನಸ್ಸಿನಿಂದ ಅರ್ಥ ಮಾಡಿಕೊಂಡು ಅಚ್ಚರಿಯನ್ನ ತಡೆಯದೆ ಅದರೊಳಗೆ ಅಡಗಿರುವ ಪಾಠವನ್ನು ಕಲಿಯುವ ಮನಸ್ಥಿತಿಯನ್ನು ಬೆಳೆಸಬೇಕೆಂದು ಡಿ ವಿ ಜಿಯವರು ಹೇಳಿದ್ದಾರೆ. ಬದುಕು ಎಂದರೆ ಅಚ್ಚರಿಯ ಜಗತ್ತು. ಪ್ರತಿಯೊಂದು ಕ್ಷಣವೂ ಕಲಿಯುವ ಅವಕಾಶ. ನಿನ್ನೊಳಗಿನ ವಿಸ್ಮಯ ಭಾವನೆಯೇ ಜೀವಂತವಾಗಿದ್ದರೆ ನಿಜವಾದ ನೀನು ಮಾನವ ಅಂತ. Let us walk this path with dedication, our hearts and dreams of our children lighting our way.
ಈ ವೇಳೆ ಜಾಗೃತಿ ಫೌಂಡೇಶನ್ನ ಟ್ರಸ್ಟಿ ಸಿಎ ಅಂಜನಾ ಶೆಟ್ಟಿ, ಕಾರ್ಯದರ್ಶಿ ಸಿಎ ಮಂಜುನಾಥ್ ಎಸ್ ಶೆಟ್ಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕಿರಣ್ ಭಟ್ ಹಾಗೂ ಪ್ರತಿಮಾ ಸ್ವಾದಿ ನಿರ್ವಹಿಸಿದರು. Nudisiri news desk, Sirsi.